Hi hello ವೀಕ್ಷಕರಿಗೆಲ್ಲ ನಮಸ್ಕಾರ. Welcome back to my channel. Thumbnail ನೋಡ್ತಿದ್ದಂಗೆನೆ ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ನಾನು ಲಾಸ್ಟ್ ಏನ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ನಾನು ಕುಚ್ಚು ಸೆಟಪ್ನ ಏನ್ ಹೇಗ್ ಮಾಡ್ಕೋತೀನಿ, ಕುಚ್ಚು ಹಾಕೋದಕ್ಕೆ ನಾನು ಟೇಬಲ್ನ ಹೇಗ್ ಸೆಟ್ ಮಾಡ್ತೀನಿ ಅಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ತುಂಬಾ ಜನ ನೀಡಲ್ ಯಾಕೆ ಈ ರೀತಿ ದಾರ ಹಾಕಿದ್ದೀರಾ, ಇದ್ರೊಳಗಡೆ ದಾರನ ಹಾಕೊಂಡು ಹೇಗೆ ಕುಚ್ಚು ಹಾಕ್ತೀರಾ ಅಂತೆಲ್ಲ ಕಮೆಂಟ್ಸ್ ಮಾಡಿದ್ರು. ಸೊ ಅವರೆಲ್ಲರಿಗೂ ಈ ವಿಡಿಯೋಲಿ ಉತ್ತರ ಸಿಗತ್ತೆ. ನಾನ್ ನಿಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ತೋರಿಸಿದ್ದು ಮೂರ್ ತರ ನೀಡಲು, ಅಂದ್ರೆ ಎರಡು ಬಿಗ್ ಐ ನೀಡಲು, ಒಂದು ನಾರ್ಮಲ್ ನೀಡಲು. ಬಿಗ್ ಐ ನೀಡಲಲ್ಲಿ ನಾನು ಈ ತರ ದಾರ ಹಾಕೊಂಡಿರ್ತೀನಿ, ಅಂದ್ರೆ ಕಾಟನ್ ದಾರನ ಎರಡೆಳೆ ತಗೊಂಡು ಅದ್ರಲ್ಲಿ ಪೋಣ್ಸಿ ಗಂಟು ಹಾಕಿ ಇಟ್ಕೊಂಡಿರ್ತೀನಿ. ಈಗ ನೀವು ನೋಡ್ತಾ ಇರ್ಬೋದು, ನನ್ನ ನಾರ್ಮಲ್ ನೀಡಲು ಮತ್ತೆ ಬಿಗ್ ಐ ನೀಡಲ್ ಎರಡರಲ್ಲೂ ಅದೇ ರೀತಿ ಮಾಡಿದ್ದೀನಿ. ಏನಕ್ಕೆ ಈ ರೀತಿ ಮಾಡಿದ್ದೀನಿ ಅಂದ್ರೆ, ನನ್ಗೆ ಈ ಗಮ್ಮೆಲ್ಲ ಹಾಕಿ ಅದನ್ನ ಅಂದ್ರೆ ದಾರನ ಶಾರ್ಪ್ ಮಾಡಿ ನೀಡಲಲ್ಲೇ ಹಾಕೋದು ನನ್ಗೆ ಅಷ್ಟು ಇಷ್ಟ ಆಗಲ್ಲ. ಯಾಕಂದ್ರೆ ಕೈಗೆಲ್ಲ ಅಂಟ್ತಾ ಇರತ್ತೆ, ಆಮೇಲೆ ಅರ್ಜೆಂಟ್ ಬಂದಾಗ ಸ್ಯಾರಿಗಳ ಮೇಲೂ ಕೂಡ ಅದ್ರದ್ದು ಬ್ಯಾಡ್ ಪರಿಣಾಮ ಬೀಳತ್ತೆ. ಅದ್ರಿಂದ ನಾನು ಈ ಮೆಥಡ್ನ ಯೂಸ್ ಮಾಡ್ತೀನಿ. ನಿಮ್ಗೆಲ್ಲರಿಗೂ ಈ ಮೆಥಡ್ ಇಷ್ಟ ಆದ್ರೆ ನೀವು ಕೂಡ ಇದನ್ನ ಯೂಸ್ ಮಾಡ್ಬೋದು. ತುಂಬಾ ಸಿಂಪಲ್ಲು, ಹ್ಯಾಂಡ್ಸ್ ಫುಲ್ಲು ನೀಟಾಗಿರುತ್ತೆ. ಸೊ ನೀಟಾಗಿದ್ದಾಗ ನಾವು ಮಾಡುವಂತ ಕೆಲಸ ಕೂಡ ಅಷ್ಟೇ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನಿಮ್ ನಿಮ್ ಅಭ್ಯಾಸ, ನಿಮ್ ನಿಮ್ಮ ರೂಢಿ ಹೇಗಿರುತ್ತೋ ಹಾಗೆ ನೀವು ಇದ್ ಮಾಡ್ಕೊಳ್ಳಿ. ಈಗ ನೀವು ನೋಡ್ತಿರ್ಬೋದು, ನನ್ನ ಹ್ಯಾಂಡ್ಸ್ ಫುಲ್ಲು ಏನು ಗಲೀಜಾಗ್ಲಿಲ್ಲ, ಕ್ಲೀನ್ ಆಗಿದೆ. ಯಾವ ರೀತಿ ಗಮ್ಮನ್ನು ನಾನು ಯೂಸ್ ಮಾಡ್ಲಿಲ್ಲ. ಸೊ ನನ್ನ ಈಗ ನಾರ್ಮಲ್ ನೀಡಲ್ಗೆ ಆ ಥರ ದಾರ ಹಾಕೊಂಡೇನೆ ನಾನು ಈ ಡಿಸೈನ್ನ ಹಾಕ್ತಾ ಇದ್ದೀನಿ, ಒಂದ್ ಬೀಡ್ ಹಾಕಿ ಹಾಕ್ತಾ ಇದ್ದೀನಿ. ಇದೇ ತರನೇ ನಾನು ನೀಡಲ್ಸ್ಗೆ ದಾರ ಹಾಕಿ ಕ್ರೋಶಾಗೂ ಕುಚ್ಚು ಕಟ್ಟೋದು, ಆಮೇಲೆ ನಾರ್ಮಲ್ ಆಗಿ ಏನು ಬೀಡ್ಸ್ ಕುಚ್ಚು ಬರುತ್ತೆ ಈ ತರ ಆಗಿರ್ಬೋದು, ಇಲ್ಲ ಟ್ರೆಡಿಷನಲ್ ಆ ಜಾಲರ ಗಂಟದ ಏನ್ ಡಿಸೈನ್ ಬರುತ್ತೆ ಅದಾಗಿರ್ಬೋದು, ಎಲ್ಲಾ ತರದ ಕುಚ್ಚನ್ನು ನಾನು ಹೀಗೇನೆ ದಾರನ ಸೂಜಿಗೆ ಈ ರೀತಿಲೇ ಪೋಣಿಸಿ ನಾನು ಕುಚ್ಚನ್ನ ಹಾಕೋದು. ನೋಡ್ತಿರ್ಬೋದು, ಇದು ಬಂದು ನಾನು ಈಗ ನಾರ್ಮಲ್ ನೀಡಲ್ ದಾರ ಹಾಕಿ ಹಾಕಿರುವಂತ ಕುಚ್ಚು. ಈಗ ಬ್ಲೂ ಕಲರ್ ಬಂದು ಬಿಗ್ ಐ ನೀಡಲ್, ಅದು ಬಿಗ್ ಐ ನೀಡಲ್ಗೆನೆ ನಾನು ಅದೇ ರೀತಿ ದಾರನ ಪೋಣಿಸ್ಕೊಂಡು ಹಾಕ್ತಾ ಇದ್ದೀನಿ. ಅದ್ರಲ್ಲೂ ಕೂಡ ಸೇಮ್ ಇದೇ ರೀತಿನೇ ಬರುತ್ತೆ. ಆ ನಾನಿಲ್ಲಿ ಯಾವುದೇ ರೀತಿ ಮೆಜರ್ಮೆಂಟ್ಸ್ ನ ತಗೊಂಡ್ ಮಾರ್ಕ್ ಮಾಡಿ ಕುಚ್ಚನ್ನ ಹಾಕಲ್ಲ, ಯಾಕಂದ್ರೆ ನನ್ಗಿದು ಟೆನ್ ಇಯರ್ಸ್ ಎಕ್ಸ್ಪೀರಿಯನ್ಸು. ನನ್ ಕಣ್ಣಳ್ತೇನೆ, ಸೊ ಕಣ್ಣಳ್ತೆಲೂ ಕೂಡ ಕರೆಕ್ಟಾಗಿ ಮೆಜರ್ಮೆಂಟ್ ಬಂದಿರುತ್ತೆ. ಕುಚ್ಚು ಗ್ಯಾಪು ಅದಕ್ಕೂ ಇದಕ್ಕೂ ಒಂದೇ ಸಮ ಇರತ್ತೆ. ಆ ಟೇಪಲ್ಲಿ ತಗೊಂಡು ನಾನು ಹಾಕೋ ಕುಚ್ಚು ಅಂದ್ರೆ ಫ್ಯಾನ್ಸಿ ಕುಚ್ಚು, ಒಂದು ಪಾಟ್ಲಿ ಬಾಲ್ಸ್ ಆಗಿರ್ಬೋದು, ಆ ರೀತಿ ನೆಟ್ಟೆಡ್ ಬಾಲ್ಸ್ ಆಗಿರ್ಬೋದು, ಆ ರೀತಿ ಕುಚ್ಚನ್ನ ಮಾತ್ರ ನಾನು ಟೇಪಲ್ಲಿ ಮಾರ್ಕ್ ಮಾಡಿ ಹಾಕ್ತೀನಿ. ಈ ರೀತಿ ಬೇಬಿ ಕುಚ್ಚಾಗಿರ್ಲಿ, ಏನೇ ಬೇರೆ ಡಿಸೈನ್ಸ್ ಬಂದಿರ್ಲಿ, ಆ ಬೇಬಿ ಕುಚ್ಚಿಗೆ ಸಂಬಂಧಪಟ್ಟಂಗೆ ಬೇರೆ ಯಾವುದೇ ಡಿಸೈನ್ಸ್ ಬಂದ್ರೂನು ನಾನು ಇದೇ ರೀತಿ ನನ್ನ ಕಣ್ಣಳ್ತೆಲೆ ಹಾಕೋದು. ನೋಡ್ತಾ ಇದ್ದೀರಲ್ಲ, ಎರಡು ನೀಡಲಲ್ಲಿ ನಾನು ಹಾಕಿ ತೋರ್ಸಿದೀನಿ. ಆ ನನ್ಗೆ ಬಿಗ್ ಐ ನೀಡಲ್ ಅಷ್ಟೇ, ಸ್ಮಾಲ್ ನೀಡಲು ಅಷ್ಟೇ, ಯಾವುದೇ ನೀಡಲ್ ಇದ್ರೂನು ಈ ರೀತಿ ನಾನು ಕಾಟನ್ ಅಲ್ಲಿ ದಾರ ಕಟ್ಕೊಂಡ್ರೆ ಯಾವ ಸೀರೆ ಕುಚ್ಚಬೇಕಾದ್ರೂ ನಾನು ಹಾಕ್ತೀನಿ, ಅದ್ ನನಗೆ ರೂಢಿ ಇದೆ. ಇದು ಬೆಸ್ಟ್ ಸ್ನೇಹಿತರೆ, ಹೇಳ್ಬೇಕು ಅಂದ್ರೆ ಇದು ಬೆಸ್ಟ್ ಸಿಂಪಲ್ ಆಗಿರುವಂತ ಟ್ರಿಕ್ಕು.
ಆ ಹ್ಯಾಂಡ್ಸ್ ಎಲ್ಲ ಗಲೀಜಾಗಲ್ಲ, ನೀಟಾಗಿರತ್ತೆ. ಸ್ಯಾರಿಗಳು ಕೂಡ ಕ್ಲೀನ್ ಆಗಿರತ್ತೆ, ಫಿನಿಶಿಂಗು ಕ್ಲೀನ್ ಆಗಿ ಬರುತ್ತೆ. ಆ ಬಿಗ್ ಐ ನೀಡಲಲ್ಲಿ ನಾವು ದಾರ ಹಾಕಿ ಜಾಸ್ತಿ ಪುಲ್ ಮಾಡ್ಬೇಕಾದ್ರೆ ಸ್ಯಾರಿ ಸೆರಗು ದೊಡ್ಡದಾಗೋ ಚಾನ್ಸ್ ಇರುತ್ತೆ. ಅಂದ್ರೆ ಸೂಕ್ಷ್ಮ ಸ್ಯಾರಿಗಳಿದ್ರೆ, ಪ್ಯೂರ್ ರೇಷ್ಮೆ ಸೀರೆಸ್ ಇದ್ರೂನು ಕೂಡ ಎಳೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅಂದ್ರೆ ಆ ಹೋಲಲ್ಲೇ ಎಳೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಅದ್ರ ಬಗ್ಗೆ ಎಲ್ಲ ನೋಡ್ಕೊಂಡು ನಮ್ ಫಿನಿಶಿಂಗ್ ನ ನಾವ್ ಎಷ್ಟ್ ಚೆನ್ನಾಗ್ ಕೊಡ್ತೀವೋ ಅಷ್ಟೇ ಚೆನ್ನಾಗಿ ಕಸ್ಟಮರ್ಸ್ ಕೂಡ ಒಪ್ಕೊಂಡು ನಮ್ ಕೆಲ್ಸನ ನಮ್ಮ ಹತ್ರನೇ ಪರ್ಮನೆಂಟ್ ಆಗ್ತಾರೆ. ಇದೆಲ್ಲ ಸಣ್ಣ ಸಣ್ಣ ಟಿಪ್ಪು, ಬಿಗಿನರ್ಸ್ಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ ಅನ್ಕೊಂಡಿದೀನಿ. ಆ, ನನ್ನ ಚಾನೆಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ, ಮತ್ತಷ್ಟು ಇದೇ ರೀತಿ ಆ ಜಾಸ್ತಿ ಟ್ರಿಕ್ ಇರೋವಂಥದ್ದು, ಟಿಪ್ಸ್ ಇರೋವಂಥ ವಿಡಿಯೋಸ್ ಬೇಕು ಅಂದ್ರೆ ತಪ್ಪದೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇದನ್ನ ಯಾರಿಗೆಲ್ಲ ಯೂಸ್ಫುಲ್ ಇದೆ ಅಂತ ನಿಮ್ಗೆ ಅನ್ಸುತ್ತೆ ಅವ್ರ ಜೊತೆ ನನ್ನ ವಿಡಿಯೋಸ್ನ ದಯವಿಟ್ಟು ಶೇರ್ ಮಾಡಿ. ಸೊ ನೋಡ್ತಾ ಇದ್ದೀರಲ್ಲ, ಫಿನಿಶಿಂಗ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ನಾರ್ಮಲ್ ನೀಡಲ್ ಇದ್ರೂ ಕೂಡ ನೀವು ಅದನ್ನ ಮಾಡ್ಬೋದು. ನೋಡಿ, ನಾನು ಇದೇ ತರ ಸ್ಪಂಜಲ್ಲಿ ಆ ದಾರಗಳನ್ನೆಲ್ಲ ಚುಚ್ಚಿಟ್ಕೊಂಡು ನಾನು ಮಾಡ್ಕೋತೀನಿ. ಟೇಬಲ್ ಮೇಲೆ ಯಾವುದೇ ರೀತಿ ಬಟ್ಟೆಗಳೆಲ್ಲ ಹಾಕಲ್ಲ ನಾನು, ಏನಿದ್ರು ಈ ಸ್ಪಂಜಲ್ಲಿ ಮಾಡ್ತೀನಿ. ಮುಂಚೆ ನಾನು ತಲ್ದಿಂಬೆಲ್ಲ ಇಟ್ಟು ಸೋಫಾ ಮೇಲೆಲ್ಲ ಸೀರೆ ಹಾಕೊಂಡು ಕುಚ್ಚಾಕ್ತಿದ್ದೆ. ಅವಾಗ ಸೋಫಾಗೆ ತಲ್ದಿಂಬ್ಗೆಲ್ಲ ಚುಚ್ಕೋತಾ ಇದ್ದೆ. ಆಮೇಲೆ ಒಂದಿನ ಅನ್ನಿಸ್ತು, ಇದು ಈ ರೀತಿ ಯಾಕೆ ಮಾಡ್ಬಾರ್ದು, ಸ್ಪಂಜ್ ಮೇಲೆ ಯಾಕೆ ಸೂಜಿನ ಇಟ್ಕೊಂಡು ವರ್ಕ್ ಮಾಡ್ಬಾರ್ದು ಅಂತ. ಸೊ ಅವಾಗಿಂದಾನು ನಾನು ಆಲ್ಮೋಸ್ಟ್ ಒಂದು ಏಯ್ಟ್ ಇಯರ್ಸ್ ಇಂದಾನು ನಾನು ಇದೇ ತರ ಟ್ರಿಕ್ನೇ ಯೂಸ್ ಮಾಡ್ತಾ ಇರೋದು. ಇದನ್ನೇ ಆ, ಜರಿ ಕೂಡ ಅಷ್ಟೇ ನಾನು ಯೂಸ್ ಮಾಡೋದು ಥ್ರೆಡ್ ಜರಿ. ಅಂದ್ರೆ ಈ ಜರಿ ಒಳಗಡೆ ಥ್ರೆಡ್ ಇರುತ್ತೆ, ವೈರ್ ಇರೋದ್ ಕೂಡ ಬರುತ್ತೆ. ವೈರ್ ಇರೋದ್ರಲ್ಲಿ ಅಷ್ಟು ಇದ್ರಾಗ ಕಾಣಿಸಲ್ಲ. ಥ್ರೆಡ್ನ ಯೂಸ್ ಮಾಡಿ, ಆದಷ್ಟು ಥ್ರೆಡ್ ಅಲ್ಲೇ ಪಳಗಿ. ಆ, ಯಾಕಂದ್ರೆ ಥ್ರೆಡ್ ಅಲ್ಲಿ ಬರೋ ಫಿನಿಶಿಂಗು ವೈರಲ್ಲಿ ಅಷ್ಟ್ ಚೆನ್ನಾಗ್ ಬರಲ್ಲ. ವೈರಲ್ಲಿ ಕೂರೋದು ಇಲ್ಲ, ಗಮ್ಮ ಕಂಟಿಸ್ಬೇಕಾಗತ್ತೆ ನೀವು ಗಂಟು ಗಂಟು ಹಾಕಿದಾಗ. ಸೊ ಥ್ರೆಡ್ ಅಲ್ಲಿ ಆ ರೀತಿ ಇರಲ್ಲ. ಸೊ ಅದನ್ನ ನಾನು ಎರಡೆಳೆ ಮಾಡ್ಕೊಂಡು, ಈ ಸೂಜಿನೂ ಅಷ್ಟೇ, ನಾನು ಜರಿ ಸೂಜಿನ ಸ್ವಲ್ಪ ದಪ್ಪ ಇರೋದ್ ತಗೊಂಡಿದೀನಿ. ಏನಕ್ಕೆ ಇದನ್ನ ದಪ್ಪ ಇರೋದ್ ತಗೊಂಡಿದೀನಿ ಅಂದ್ರೆ, ನಾವ್ ಈ ರೀತಿ ಕುಚ್ಚನ್ನ ಗಂಟ್ ಹಾಕ್ಬೇಕಾದ್ರೆ ಮುರ್ದೋಗೋ ಚಾನ್ಸಸ್ ತುಂಬಾ ಇದೆ. ತುಂಬಾ ಸೂಜಿಗಳನ್ನ ನಾನು ಮುರ್ದಾಕಿದೀನಿ ಸ್ಟಾರ್ಟಿಂಗ್ ಬಿಗಿನಿಂಗ್ ಅಲ್ಲಿ. ಆಮೇಲೆ ಈ ರೀತಿ ದಪ್ಪ ಇರೋ ಸೂಜಿನ ಯೂಸ್ ಮಾಡಕ್ ಸ್ಟಾರ್ಟ್ ಆದ್ಮೇಲೆ ಅಷ್ಟು ಸೂಜಿ ಕಟ್ಟಾಗ್ಲಿಲ್ಲ. ಈಗ ನೀವು ನೋಡ್ತಿರ್ಬೋದು ನಾವ್ ಎಷ್ಟು ಟೈಟ್ ಆಗಿ ಎಳಿತೀವಿ ದಾರನ ಗಂಟು ಕೂತ್ಕೊಳ್ಳಕ್ಕೆ. ಸೊ ಅಂತ ಟೈಮಲ್ಲಿ ಸಣ್ಣ ಸೂಜಿ ಇದ್ರೆ ಮುರ್ದೋಗೋ ಚಾನ್ಸಸ್ ಇರುತ್ತೆ. ಆದ್ರಿಂದ ಈ ಇದಕ್ಕೆ ಈ ಜರಿಗ್ ಮಾತ್ರನೇ ಸ್ವಲ್ಪ ದಪ್ಪ ಸೂಜಿನ ತಗೊಂಡು ಯೂಸ್ ಮಾಡ್ಕೊಳ್ಳಿ. ಈ ರೀತಿ ದಾರ ಒಳಗಡೆಯಿಂದ ಹಾಕೋವಾಗೆಲ್ಲಾನು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ನೋಡ್ಕೊಂಡು ಸ್ವಲ್ಪ ಮೀಡಿಯಂ ಸೈಜ್ ಅಲ್ಲಿ ಇರೋ ಸೂಜಿನ ತಗೊಂಡು ಯೂಸ್ ಮಾಡಿ. ಆ, ನೋಡಿದ್ರಲ್ಲ, ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ಫುಲ್ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋಲಿ ಇದೇ ತರ ಸಿಗ್ತೀನಿ. ಅಲ್ಲಿವರೆಗೂ.